Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಸೂಪರಾಗಿರುವ ಹಲಸಿನ ಹಣ್ಣಿನ ಹಲ್ವ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನಾನು ಹಾಕುವಂಥ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ನಿಮಗೆ ಖುಷಿ ಆದರೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಹಲಸಿನ ಹಣ್ಣು ಒಂದು ಇಪ್ಪತ್ತು ತೊಳೆ ತೊಗೊಂಡಿದ್ದೀನಿ. ಅದ್ರದ್ದು ಬೀಜ ಎಲ್ಲ ತೆಗೆದು ಅದನ್ನ ನೀಟಾಗಿ ಕ್ಲೀನ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನೀವು ಹಾಗೆ ಮಾಡ್ಕೊಳ್ಳಿ. ಈಗ ಅದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಷಿಲ್ಗೆ ತೆಗಿಬೇಕು. ಒಂದೇ ಒಂದು ವಿಷಿಲ್ ಬಂದರೆ ಸಾಕು, ನೀರು ಹಾಕೋದು ಬೇಡ. ಹಲಸಿನ ಹಣ್ಣಲ್ಲೇ ತೇವಾಂಶ ಇರ್ತದೆ. ಈಗ ಇಟ್ಟು ಒಂದು ಎರಡು ನಿಮಿಷಕ್ಕೇ ವಿಷಿಲ್ ಬರುತ್ತೆ. ನೋಡಿ, ಬೆಂದ ಹಲಸಿನ ಹಣ್ಣು ಇದು ತಣ್ಣಗಾಗಲಿ. ಅಷ್ಟರಲ್ಲಿ ನೋಡಿ, ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ, ತಣ್ಣಗಾಗಲಿ. ಆಮೇಲೆ ಒಂದು ಅರ್ಧ ಹೋಳು ತೆಂಗಿನ ತುರಿ ತೆಗೆದ್ಬಿಟ್ಟು ಅದನ್ನು ಮಿಕ್ಸಿ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಆಮೇಲೆ ಈ ಥರ ಫಿಲ್ಟ್ರ್ ಮಾಡ್ಕೊಳ್ಬೇಕು. ನಮಗೆ ಒಂದು ಅರ್ಧ ಲೋಟ ತೆಂಗಿನ ಹಾಲು ಬೇಕು. ಈ ತೆಂಗಿನಕಾಯಿನ ಮತ್ತೆ ನೀವು ಯಾವುದಕ್ಕಾದ್ರೂ ಉಪಯೋಗಿಸ್ಕೊಳ್ಬೋದು. ನೋಡಿ, ಮಿಕ್ಸಿ ಜಾರಿಗೆ ಆ ಬೆಂದಂಥ ಹಲಸಿನ ಹಣ್ಣು ಹಾಕ್ಬಿಟ್ಟು ಅರ್ಧ ಲೋಟದಷ್ಟು ತೆಂಗಿನ ಹಾಲು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ಆಮೇಲೆ ಬೆನ್ ಹಲಸಿನ ಹಣ್ಣು ಬೇಯಿಸಿದ್ನಲ್ಲ, ಅದೇ ಕುಕ್ಕರಲ್ಲೇ ಹಾಕ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ಹಲಸಿನ ಬೆಂದ ನೀರು ಕೂಡ ಇದೆ, ಇದನ್ನು ಹಾಕ್ತಾಯಿದ್ದೀನಿ. ರುಬ್ಬಿರೋಂಥದ್ದು ಹಾಕ್ತಿದ್ದೀನಿ. ಮಿಕ್ಸಿ ಜಾರೆಲ್ಲ ತೊಳೆದು ಹಾಕೋದು ಬೇಡ, ಹಾಗೆ ಎಲ್ಲ ಕ್ಲೀನಾಗಿ ತೆಗೆದು ಹಾಕ್ಕೊಳ್ಬೇಕು. ಅದಾದಮೇಲೆ ನಾನು ಆರ್ಗ್ಯಾನಿಕ್ದು ಬೆಲ್ಲ ಹಾಕ್ತಾಯಿದ್ದೀನಿ. ಜಾಗಿರಿ ಆರ್ ಆರ್ಗ್ಯಾನಿಕ್ದು ಹಾಕ್ತಾಯಿದ್ದೀನಿ, ಬೆಲ್ಲದ ಪುಡಿ ಅದು, ಅದನ್ನು ಹಾಕ್ಕೊಳ್ತಿದ್ದೀನಿ. ಒಂದು ಚುಟಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಅದಷ್ಟನ್ನು ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು. ಇದ್ರ ಜೊತೆಗೆ ಒಂದು ಸ್ಪೂನು ತುಪ್ಪ ಹಾಕ್ಕೊಡಿ ಸಾಕು, ಒಂದೇ ಸ್ಪೂನ್ ಸಾಕು. ಒಂದು ಇಪ್ಪತ್ತು ಹಲಸಿನ ತೊಳೆ ಅಷ್ಟೇ ನಾನು ತೊಗೊಂಡಿರೋದು. ನೋಡಿ, ಇದನ್ನು ಹಿಂಗೆ ತಿರುಗಿಸ್ತಾ ಇರಬೇಕು. ಫುಲ್ಲಲ್ಲಿ ಇಡಬೇಡಿ, ಅದ್ರದ್ದು ಇದು ಮೊಕ್ಕಕ್ಕೆ ಹಾರ್ತದೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಅದನ್ನ ತಿರುಗಿಸ್ತಾ ಇರಬೇಕು. ಬೇಗ ಗಟ್ಟಿಯಾಗುತ್ತೆ, ಯಾಕಂದರೆ ನೀರಿನಂಶ ಕಡಿಮೆ ಇದೆ ಇದರಲ್ಲಿ, ಅದಕ್ಕೆ ಬೇಗ ಗಟ್ಟಿಯಾಗುತ್ತೆ. ಹಾಗೆ ತಿರುಗಿಸ್ತಾನೇ ಇರಿ, ಕಲರ್ ಚೇಂಜ್ ಆಗುತ್ತೆ. ನೋಡಿ, ಬೆಲ್ಲ ಬಿಳಿ ಬೆಲ್ಲ ಹಾಕಿದ್ರೆ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರುತ್ತೆ. ಇದು ಕಪ್ಪು ಬೆಲ್ಲ ಆದ್ದರಿಂದ ಬ್ಲ್ಯಾಕ್ ಕಲರ್ ಬಂದಿದೆ. ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಹೊರಗಡೆ ಏನಾದರೂ ಹಲಸಿನ ಹಣ್ಣದು ಹಲ್ವ ತಿಂದು ನೀವು ಮನೇಲಿ ಮಾಡಿದರೆ ಅದು ಎರಡಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗ್ತದೆ, ಅಷ್ಟು ಸೂಪರಾಗಿರುತ್ತೆ. ನೋಡಿ, ಈಗ ಗಟ್ಟಿ ಆಗ್ತಾಯಿದೆ. ಅಷ್ಟರಲ್ಲಿ ನಮಗೂ ನಮ್ಮ ಅದು ಗಟ್ಟಿ ಆಗ್ತಾಯಿದೆ. ಈಗ ರೆಡಿ ಇರಬೇಕು, ಬೇಗ ಆಗಿಬಿಡುತ್ತೆ. ನೋಡಿ, ಆಗ್ತಾ ಆಗ್ತಾಯಿದೆ ಈಗ. ನೋಡಿ, ಬೀಳಕ್ಕೆ ಎಷ್ಟು ಕಷ್ಟ ಆಗ್ತಿದೆ ನೋಡಿ, ಸ್ಪೂನಿಂದ ತೆಗೆದ್ರೆ. ಇದು ಕರೆಕ್ಟು ಅಳತೆ ಇದು. ನೋಡಿದ್ರಾ? ಈಗ ಸರ್ವ್ ಮಾಡ್ಕೊಳ್ಳೋಣ. ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.